ನೋಡಿ, ಎಷ್ಟು ಸಿಂಪಲ್ ಆಗಿ ನೋಡಿದ ಕೂಡಲೇ ಬಾಯಲ್ಲಿ ನೀರೂರಿಸುವಂತಹ ಮಶ್ರೂಮ್ ಗ್ರೇವಿ ರೆಡಿಯಾಗಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ಈ ಮಶ್ರೂಮನ್ನು ಬಳಸಿಕೊಂಡು ಒಂದು ಗ್ರೇವಿಯನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಇದು ತುಂಬ ಸಿಂಪಲ್ ಆಗಿದೆ, ಆದರೆ ತುಂಬ ರುಚಿಯಾಗಿರ್ತದೆ. ಬನ್ನಿ ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಮೊದಲಿಗೆ ಈ ಮಶ್ರೂಮ್ನ ಮೇಲಿನ ಸಿಪ್ಪೆಯನ್ನು ತೆಗೆದುಕೊಳ್ಬೇಕಾಗ್ತದೆ. ನಾವು ಈ ಸಿಪ್ಪೆಯನ್ನು ತೆಗಿಲಿಕ್ಕೆ ತುಂಬ ಸುಲಭ ಉಂಟು. ನೋಡಿ, ಈ ರೀತಿಯಾಗಿ ಒಂದು ಬೆರಳಿನಿಂದ ಅದರ ಅಡಿಯಿಂದ ಸ್ವಲ್ಪ ಒಂದು ಸಿಪ್ಪೆಯನ್ನು ತೆಗೆದ್ರೆ ಮತ್ತೆ ಎಲ್ಲ ಸಿಪ್ಪೆ ತನ್ನಷ್ಟಕ್ಕೆ ತೆಗಿಲಿಕ್ಕೆ ಬರ್ತದೆ. ಇದರ ಸಿಪ್ಪೆ ತೆಗೆಯುವುದು ಬೇಯಿಸಿದ ಆಲೂಗಡ್ಡೆಯ ಸಿಪ್ಪೆ ತೆಗೆದ ಹಾಗೆ ಸುಲಭ. ಅದರ ಹಾಗೆ ಇದರದ್ದು ಕೂಡ ಸಿಪ್ಪೆ ಬರ್ತದೆ. ಕೆಲವರು ಆಹಾರದಲ್ಲಿ ತುಂಬ ಸೆನ್ಸಿಟಿವ್ ಇರ್ತಾರೆ, ಅಥವಾ ಕೆಲವರಿಗೆ ಬೇಗ ಫುಡ್ ಪಾಯ್ಸನ್ ಎಲ್ಲ ಆಗ್ತದೆ. ಅಂಥವರು ಸ್ವಲ್ಪ ಸಿಪ್ಪೆ ತೆಗೆದೇ ಇದನ್ನು ಬಳಸುವುದು ಉತ್ತಮ. ಕೆಲವರು ಫ್ರೆಶ್ ಆಗಿ ಸಿಕ್ಕಿದ ಅಣಬೆಯನ್ನು ಹಾಗೆ ಉಪಯೋಗಿಸ್ತಾರೆ, ಆದರೆ ನಾನು ಯಾವತ್ತೂ ಕೂಡ ಇದರ ಸಿಪ್ಪೆ ತೆಗೆದೇ ಉಪಯೋಗಿಸ್ತೇನೆ. ನೋಡಿ, ಸಿಪ್ಪೆಯನ್ನು ತೆಗೆದ ಮೇಲೆ ಈ ರೀತಿಯಾಗಿ ಕಾಣ್ತದೆ. ಯಾರಿಗಾದರೂ ಕೈಯಿಂದ ನಮಗೆ ಸಿಪ್ಪೆ ತೆಗಿಲಿಕ್ಕೆ ಬರುವುದಿಲ್ಲ ಅಂತ ಹೇಳುವವರು ಇಂಥ ಚಮಚ ಇರ್ತದಲ್ಲ, ಅದರ ಸಹಾಯದಿಂದ ನೋಡಿ ಈ ರೀತಿಯಾಗಿ ಅದರ ಸಿಪ್ಪೆ ತೆಗಿಲಿಕ್ಕೆ ಬರ್ತದೆ. ಈ ರೀತಿ ಸಿಪ್ಪೆ ತೆಗೆಯುವುದರಿಂದ ಅದರ ಒಳಗೆ ಸ್ವಲ್ಪ ಸಿಪ್ಪೆ ಇರ್ತದೆ, ಅದನ್ನು ಕೂಡ ತೆಗಿಲಿಕ್ಕೆ ನಮಗೆ ತುಂಬ ಸುಲಭ ಆಗ್ತದೆ. ನೋಡಿ, ಈ ರೀತಿಯಾಗಿ ಒಳಗಿಂದ ಕೂಡ ಕ್ಲೀನಾಗಿ ನಾವು ಅದರ ಸಿಪ್ಪೆಯನ್ನು ತೆಗೆದುಕೊಳ್ಬಹುದು. ನಾನಿದು ಖಾಲಿ ಬೆರಳಲ್ಲಿ ಸಿಪ್ಪೆ ತೆಗಿಲಿಕ್ಕೆ ಕಷ್ಟ ಆಗ್ತದೆ ಅನ್ನುವರಿಗೆ ಮಾತ್ರ ತೋರಿಸಿದ್ದು. ನೋಡಿ, ಈಗ ನನ್ನ ಕೈಯಲ್ಲಿ ಒಂದು ಸಿಪ್ಪೆ ತೆಗೆದದ್ದು ಹಾಗೂ ಇನ್ನೊಂದು ಕೈಯಲ್ಲಿ ಸಿಪ್ಪೆ ತೆಗೆಯದೇ ಇರುವ ಅಣಬೆ ಉಂಟು. ಅದರ ಎರಡರ ವ್ಯತ್ಯಾಸ ಕೂಡ ನಮಗೆ ಗೊತ್ತಾಗ್ತದೆ. ಈಗ ಎಲ್ಲ ಮಶ್ರೂಮ್ನ ಸಿಪ್ಪೆ ತೆಗೆದಾಯಿತು. ಈಗ ಇದನ್ನು ಕಟ್ ಮಾಡಿಕೊಳ್ಳುವ. ನಮಗೆ ಬೇಕಾದ ಶೇಪ್ನಲ್ಲಿ ಕಟ್ ಮಾಡಿಕೊಳ್ಬೇಕು. ನಾನಿವತ್ತು ಗ್ರೇವಿ ಮಾಡ್ತಾ ಇರೋದ್ರಿಂದ ಈ ಮಶ್ರೂಮನ್ನು ಈ ರೀತಿಯಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಕೈಯಿಂದ ತೆಗೆದುಕೊಂಡ ಮಶ್ರೂಮ್ನ ಸಿಪ್ಪೆಯಲ್ಲಿ ಇಲ್ಲಿ ಈ ಸಿಪ್ಪೆ ಉಳಿದುಕೊಂಡಿರ್ತದೆ, ಇದನ್ನು ಕೂಡ ತೆಗೆದುಕೊಂಡ್ರೆ ತುಂಬ ಒಳ್ಳೆಯದು. ನಾವು ಅದೇ ಆ ಚಮಚದಿಂದ ತೆಗೆದುಕೊಂಡದ್ರಲ್ಲಿ ನೋಡಿ ಇಲ್ಲಿ ಒಳಗೆ ಕೂಡ ನಾವು ಕ್ಲೀನಾಗಿ ತೆಗೆದುಕೊಂಡಿರ್ತೇವೆ. ಹಾಗಾಗಿ ಖಾಲಿ ಕತ್ತರಿಸಲಿಕ್ಕೆ ಮಾತ್ರ ನಮಗೆ ಕೆಲಸ ಉಳಿದಿರ್ತದೆ. ಈಗ ತೆಗೆದುಕೊಂಡ ಎಲ್ಲ ಮಶ್ರೂಮನ್ನು ಕ್ಲೀನ್ ಮಾಡಿ ಕತ್ತರಿಸಿಕೊಂಡು ಕೂಡ ಆಯಿತು. ಈಗ ಇನ್ನು ಇದಕ್ಕೆ ಬೇರೆ ಯಾವೆಲ್ಲ ಐಟಮ್ ಬೇಕು ಅಂತ ಹೇಳಿ ನೋಡುವ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿ ಶುಂಠಿ ಹಾಗೂ ಹಸಿಮೆಣಸು, ಮತ್ತು ಸಣ್ಣದಾಗಿ ಹೆಚ್ಚಿಕೊಂಡಿರುವ ಈರುಳ್ಳಿ, ಚಕ್ಕೆ, ಚಕ್ಕೆ ಹೂವು, ಲವಂಗ, ಜೀರಿಗೆ, ಏಲಕ್ಕಿ ಹಾಗೂ ಸ್ವಲ್ಪ ಸೋಂಪನ್ನು ತೆಗೆದುಕೊಳ್ಬೇಕು. ನಂತರ ನಾನು ಇಲ್ಲಿ ಒಂದು ಗ್ಲಾಸ್ನಲ್ಲಿ ಸ್ವಲ್ಪ ಗೋಡಂಬಿಯನ್ನು ಕೂಡ ನೆನೆಸಿಟ್ಟುಕೊಂಡಿದ್ದೇನೆ. ಎಲ್ಲದರ ಅಳತೆಯನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ಈಗ ಒಲೆಯನ್ನು ಹಚ್ಚಿ ಒಂದು ಪಾತ್ರೆಯನ್ನು ಬಿಸಿಯಾಗಲಿಕ್ಕೆ ಇಡುವ. ಈಗ ನಾವು ಇದರಲ್ಲಿ ತೆಗೆದುಕೊಂಡಂತಹ ವಸ್ತುಗಳನ್ನು ಹುರಿದುಕೊಳ್ಳಿಕ್ಕುಂಟು. ಪಾತ್ರೆ ಬಿಸಿಯಾದ ಕೂಡಲೇ ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಎಣ್ಣೆ ಬಿಸಿಯಾಗುವಾಗ ನಾವಿದಕ್ಕೆ ತೆಗೆದುಕೊಂಡಂತಹ ಚಕ್ಕೆ, ಲವಂಗ, ನಕ್ಷತ್ರ ಹೂವು, ಏಲಕ್ಕಿ ಮತ್ತು ತೆಗೆದುಕೊಂಡಂತಹ ಜೀರಿಗೆ ಹಾಗೂ ಸೋಂಪು ಕಾಳನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಸಾಧಾರಣ 1 ನಿಮಿಷ ಹುರಿದುಕೊಂಡ ನಂತರ ಇದಕ್ಕೆ ನಾವು ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಸಿಮೆಣಸನ್ನು ಕೂಡ ಹಾಕಿ ಹುರಿದುಕೊಳ್ಬೇಕು. ಹೀಗೆ ನಾವು ರುಬ್ಬಿಕೊಳ್ಳುವ ಮೊದಲೇ ಇದನ್ನು ಹುರಿದುಕೊಳ್ಳುವುದರಿಂದ ಇದರಲ್ಲಿರುವ ಹಸಿ ವಾಸನೆ ನಮಗೆ ಬೇಗ ಹೋಗ್ತದೆ. ಅದರಿಂದ ನಮ್ಮ ಗ್ರೇವಿ ಬೇಗ ರೆಡಿ ಆಗ್ತದೆ, ಒಂಥರ ಒಗರು ವಾಸನೆ ಬರುವುದಿಲ್ಲ. ಈಗ ನೋಡಿ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗಿದೆ. ಈಗ ನಾವು ಇದಕ್ಕೆ ದೊಡ್ಡದಾಗಿ ಹೆಚ್ಚಿಕೊಂಡ ಈರುಳ್ಳಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನು ನಮಗೆ ಪೇಸ್ಟ್ ಮಾಡಲಿಕ್ಕೆ ಇರುವುದರಿಂದ ನಾನು ಈರುಳ್ಳಿಯನ್ನು ಸ್ವಲ್ಪ ದೊಡ್ಡದಾಗಿ ಹೆಚ್ಚಿಕೊಂಡಿದ್ದೇನೆ. ಈ ಈರುಳ್ಳಿ ಸ್ವಲ್ಪ ಬೇಗ ಬೇಯಬೇಕು ಅನ್ನುವ ಕಾರಣಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಹೀಗೆ ಹಾಕಿ ನಾವು ಬಾಡಿಸೋದ್ರಿಂದ ಅದು ಸ್ವಲ್ಪ ಬೇಗ ಬೇಯ್ತದೆ. ಆದರೆ ನಾವು ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕಿಕೊಳ್ಳುವಾಗ ಮಾತ್ರ ನಾವು ಇದಕ್ಕೆ ಉಪ್ಪು ಹಾಕಿದ್ದನ್ನು ನೆನಪಿನಲ್ಲಿಟ್ಕೊಂಡು ಅಳತೆ ಸರಿಯಾಗಿ ಹಾಕಿಕೊಳ್ಬೇಕಾಗ್ತದೆ. ಈಗ ನೋಡಿ, ಈ ಈರುಳ್ಳಿ ಚೆನ್ನಾಗಿ ಬೆಂದಿದೆ, ನೋಡುವಾಗಲೇ ಗೊತ್ತಾಗ್ತಾ ಉಂಟು. ಅದರ ಬಣ್ಣ ಕೂಡ ಸ್ವಲ್ಪ ಬದಲಾಗಿದೆ. ಈಗ ನಾವು ಇದಕ್ಕೆ ತೆಗೆದುಕೊಂಡಂತಹ ಟೊಮೆಟೊವನ್ನು ಸೇರಿಸಿಕೊಳ್ಳುವ. ನಾವು ಸ್ವಲ್ಪ ಉಪ್ಪನ್ನು ಸೇರಿಸಿರುವುದರಿಂದ ಈ ಟೊಮೆಟೊ ಕೂಡ ಸ್ವಲ್ಪ ಬೇಗನೆ ಬೇಯ್ತದೆ. ಈ ಟೊಮೆಟೊ ಮೆದುವಾಗುವ ತನಕ ನಾವು ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಟೊಮೆಟೊ ಕೂಡ ಮೆದುವಾಗಿದೆ, ಅದರ ಬಣ್ಣ ಕೂಡ ಬದಲಾಗಿದೆ. ಇದು ಬೆಂದಿದೆ ಅಂತ ಹೇಳಿ ನಮಗೆ ಕರೆಕ್ಟ್ ಗೊತ್ತಾಗ್ತಾ ಉಂಟು. ಈಗ ನಾವು ಸ್ಟವನ್ನು ಆಫ್ ಮಾಡುವ ನಂತರ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಚೆನ್ನಾಗಿ ರುಬ್ಬಿಕೊಳ್ಬೇಕು. ನೋಡಿ, ಇದೀಗ ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಅದನ್ನು ರುಬ್ಬಿಕೊಳ್ತಾ ಇದ್ದೇನೆ. ನೋಡಿ, ಈಗ ಇದು ಸ್ವಲ್ಪ ತರ್ತರಿಯಾಗಿ ಉಂಟು. ಇದಕ್ಕೆ ನಾನು ಆಗಲೇ ತೋರಿಸಿದ ನೆನೆಸಿಟ್ಟ ಗೋಡಂಬಿಯನ್ನು ಹಾಕಿ ಅದನ್ನು ಕೂಡ ಒಟ್ಟಿಗೆ ರುಬ್ಬಿಕೊಳ್ತಾ ಇದ್ದೇನೆ. ಈ ಗೋಡಂಬಿಯನ್ನು ಹಾಕೋದ್ರಿಂದ ನಮಗೆ ಸ್ವಲ್ಪ ಈ ಗ್ರೇವಿ ಸ್ವಲ್ಪ ದಪ್ಪ ಅಂದರೆ ತಿಕ್ಕಾಗಿ ಬರ್ತದೆ. ಮತ್ತು ಸರಿಯಾಗಿ ನೋಡಿದರೆ ಗೊತ್ತಾಗ್ತದೆ, ನಾನಿದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಂಡಿದ್ದೇನೆ, ನೈಸ್ ಪೇಸ್ಟಾಗಿ ಮಾಡಿಕೊಂಡಿದ್ದೇನೆ. ನಂತರ ಸಿಪ್ಪೆಯನ್ನು ತೆಗೆದು ಕತ್ತರಿಸಿಟ್ಟ ಮಶ್ರೂಮ್ಗೆ ನಾನು ಸ್ವಲ್ಪ ಇಲ್ಲಿ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ತೊಳೆದುಕೊಳ್ತಾ ಇದ್ದೇನೆ. ಇದನ್ನು ನಾವು ತೊಳೆಯುವಾಗ ನೀರಿನಲ್ಲೇ ತುಂಬ ಹೊತ್ತು ಬಿಟ್ಟು ಬಿಡಬಾರ್ದು, ಯಾಕೆಂದರೆ ಆ ಮಶ್ರೂಮ್ ನೀರು ಕುಡಿತದೆ. ಅಂದರೆ ಮಶ್ರೂಮನ್ನು ನೀರಿನಲ್ಲಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ತುಂಬ ನೀರನ್ನು ಹೀರಿಕೊಳ್ತದೆ, ಅದು ಬೇಗ ಬಿಡುವುದಿಲ್ಲ ನೀರನ್ನು. ಆಗ ಹಾಗೆ ಮಾಡಿದರೆ ನಾವು ಮಶ್ರೂಮನ್ನು ಗ್ರೇವಿಗೆ ಹಾಕಿದಾಗ ಗ್ರೇವಿ ತುಂಬ ತೆಳ್ಳಗಾಗ್ತದೆ. ಅದಕ್ಕೋಸ್ಕರ ತುಂಬ ಹೊತ್ತು ಅಣಬೆಯನ್ನು ನೀರಿನಲ್ಲಿ ಬಿಡಬಾರ್ದು. ಅಣಬೆಯನ್ನು ತೊಳೆದು ನೀರು ಜಾರಲಿಕ್ಕೆ ಇಟ್ಟಿದ್ದೇನೆ. ಈಗ ಸ್ಟವ್ ಹಚ್ಚಿ ಆಗ ತೆಗೆದುಕೊಂಡ ಪಾತ್ರೆಯನ್ನೇ ಇಟ್ಟುಕೊಳ್ತಾ ಇದ್ದೇನೆ. ಇದಕ್ಕೆ ಈಗ ಇನ್ನೊಮ್ಮೆ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ಕೂಡಲೇ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಕೊಂಡ ಈರುಳ್ಳಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಈ ಈರುಳ್ಳಿ ಸ್ವಲ್ಪ ಕೆಂಪಗಾಗುವವರೆಗೆ ನಾವಿದನ್ನು ಬಾಡಿಸಿಕೊಳ್ಬೇಕು. ನೋಡಿ, ಈಗ ಈರುಳ್ಳಿಯ ಬಣ್ಣ ಬದಲಾಗಿದೆ, ಸ್ವಲ್ಪ ಕೆಂಪಗಾಗಿದೆ. ಈಗ ಇದಕ್ಕೆ ನಾವು ಮೆಣಸಿನ ಹುಡಿ, ಅರಿಶಿನ ಹುಡಿ ಅಥವಾ ಹಳದಿ ಹುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಹುಡಿಯನ್ನು ಸೇರಿಸಿಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಬೇಕು.
ನಾವಿಲ್ಲಿ ಉಪ್ಪನ್ನು ಸೇರಿಸಿಕೊಳ್ಳುವಾಗ ಈ ಮೊದಲೇ ರುಬ್ಬಿಕೊಂಡಿರುವ ಮಸಾಲೆಗೆ ಉಪ್ಪನ್ನು ಹಾಕಿದ್ದನ್ನು ನೆನಪಿನಲ್ಲಿಟ್ಕೊಳ್ಬೇಕು. ಈ ಮಸಾಲೆಯನ್ನು ನೋಡಿ, ಈಗ ಸ್ವಲ್ಪ ಎಣ್ಣೆ ಬಿಟ್ಟಿದೆ. ಈಗ ಇದಕ್ಕೆ ನಾವು ತೆಗೆದುಕೊಂಡಂತಹ ಮಶ್ರೂಮನ್ನು ಬೆರೆಸಿಕೊಳ್ಬೇಕು. ಮಶ್ರೂಮನ್ನು ಆಗಲೇ ತೊಳೆದು ಹಾಕಿದ್ರಿಂದ ಅದರಲ್ಲಿ ಇದ್ದ ನೀರು ಕೂಡ ಜಾರಿ ಹೋಗಿದೆ. ಈಗ ಮಶ್ರೂಮ್ ಸ್ವಲ್ಪ ಡ್ರೈ ಆಗಿತ್ತು. ಈಗ ಮಶ್ರೂಮಿಗೆ ಎಲ್ಲ ಬದಿಗೆ ಈ ಮಸಾಲೆ ತಾಗುವ ಹಾಗೆ ನಾವಿದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಮಶ್ರೂಮ್ ಸ್ವಲ್ಪ ಬಿಸಿಯಾದ ಕೂಡಲೇ ನಾವಿದಕ್ಕೆ ಆಗಲೇ ರುಬ್ಬಿಕೊಂಡ ಮಸಾಲೆಯನ್ನು ಹಾಕಿಕೊಳ್ಬೇಕು. ನೋಡಿ, ನೀವು ನೋಡ್ತಾ ಇರ್ಬೋದು. ಈಗ ನೋಡಿ, ಆ ಮಶ್ರೂಮ್ ಸ್ವಲ್ಪ ನೀರು ಬಿಟ್ಟಿದೆ. ಸ್ವಲ್ಪ ಬಿಸಿ ಆಗುವಾಗ ಆ ಮಶ್ರೂಮು ಅದರಲ್ಲಿ ಹೀರಿಕೊಂಡ ನೀರನ್ನು ಬಿಡ್ತದೆ. ನಂತರ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ನೆನೆಸಿದ ಗೋಡಂಬಿಯನ್ನು ಹಾಕಿರೋದ್ರಿಂದ ಈ ಮಶ್ರೂಮ್ ಗ್ರೇವಿ ಸ್ವಲ್ಪ ದಪ್ಪದಾಗಿಯೇ ಇರ್ತದೆ. ಆ ಮಶ್ರೂಮ್ ನೀರು ಬಿಟ್ಟರೂ ಕೂಡ ಈ ಗ್ರೇವಿ ಸ್ವಲ್ಪ ದಪ್ಪದಾಗಿಯೇ ಬರ್ತದೆ. ನೋಡಿ, ನಾನಿದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇನ್ನೂ ಸ್ವಲ್ಪ ನೀರನ್ನು ಯಾಕೆ ಹಾಕಿದೆ ಅಂದರೆ, ಈಗ ಕುದಿ ಬರಿಸುವಾಗ ಈ ಪದಾರ್ಥ ಏನುಂಟು ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ. ಅದಕ್ಕೆ ಬೇಕಾಗಿ ನಾನು ನೀರನ್ನು ಹಾಕಿಕೊಂಡೆ. ನೋಡಿ, ಇಷ್ಟು ತೆಳ್ಳಗಾಗುವಷ್ಟು ನೀರನ್ನು ಹಾಕಿಕೊಂಡಿದ್ದೇನೆ. ಈಗ ನಾವಿದನ್ನು ಮುಚ್ಚಳವನ್ನು ಮುಚ್ಚಿ ಕುದಿ ಬರುವ ತನಕ ಇದನ್ನು ಬೇಯಿಸಿಕೊಳ್ಬೇಕು. ನೋಡಿ, ಈಗ ಮುಚ್ಚಳವನ್ನು ತೆಗಿತಾ ಇದ್ದೇನೆ. ನೋಡಿ, ಎಷ್ಟು ಒಳ್ಳೆ ಕುದಿ ಬರ್ತಾ ಉಂಟು. ಈ ರೀತಿ ಕುದಿ ಬರ್ತಾ ಇರುವಾಗ ನಾವಿದಕ್ಕೆ ಇನ್ನೂ ಒಂದೆರಡು ಐಟಮನ್ನು ಸೇರಿಸಲಿಕ್ಕುಂಟು. ನೋಡಿ, ಇದರಲ್ಲಿರುವ ಮಶ್ರೂಮನ್ನು ತೆಗೆದು ತೋರಿಸ್ತಾ ಇದ್ದೇನೆ. ನೋಡಿ, ಅದೇನು ಕರಗಿ ಹೋಗಲಿಲ್ಲ, ಚೆನ್ನಾಗಿ ಹೇಗೆ ಕಟ್ ಮಾಡಿಕೊಂಡಿದ್ದು ಹಾಗೆ ಉಂಟು. ನೋಡಿ, ಬೆಂದಿದೆ ಕೂಡ ಚೆನ್ನಾಗಿ. ಈಗ ನಾನು ಇದಕ್ಕೆ ಮೊಸರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈ ಗ್ರೇವಿಯನ್ನು ತಯಾರಿಸುವಾಗ ನಾನು ಇದಕ್ಕೆ ಗರಂ ಮಸಾಲೆ ಸ್ವಲ್ಪ ಹಾಗೂ ತುಪ್ಪವನ್ನು ಹಾಕಿಕೊಂಡಿದ್ದೆ. ಆ ವಿಡಿಯೋ ಇದರಲ್ಲಿ ಸ್ಕಿಪ್ ಆಗಿದೆ. ಆ ಎರಡು ವಸ್ತುವನ್ನು ಹಾಕುವುದನ್ನು ಮರಿಬೇಡಿ, ಯಾಕಂದರೆ ಆ ವಸ್ತುಗಳು ಈ ಗ್ರೇವಿಗೆ ಸ್ವಲ್ಪ ಒಳ್ಳೆಯ ರುಚಿಯನ್ನು ಕೊಡ್ತದೆ. ಈಗ ಮಶ್ರೂಮ್ ಗ್ರೇವಿಯ ಕೊನೆಯ ಹಂತ, ಕೊತ್ತಂಬರಿ ಸೊಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ನೋಡಿ, ಎಷ್ಟು ಸಿಂಪಲ್ ಆಗಿ ನೋಡಿದ ಕೂಡಲೇ ಬಾಯಲ್ಲಿ ನೀರೂರಿಸುವಂತಹ ಮಶ್ರೂಮ್ ಗ್ರೇವಿ ರೆಡಿಯಾಗಿದೆ. ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನೀವು ಕೂಡ ಈ ರೆಸಿಪಿಯನ್ನು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.